ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಾಪುರದಿಂದ. ಮಕ್ಕಳನ್ನ ಹೇಗೋ ನಿಭಾಯಿಸ್ಬಿಡ್ಬೋದು, ಆದರೆ ಮನೆಯಲ್ಲಿರ್ತಕ್ಕಂತಹ ಸದಸ್ಯರನ್ನ ನಿಭಾಯಿಸೋದಿದೆಯಲ್ಲ, ಅದು ನಮ್ಮ ಗರತಿಗೊಂದು ಸವಾಲು. ನಿಮಗೆ ಗೊತ್ತಿದೆ, ತನ್ನ ತವರು ಮನೆಯಲ್ಲಿ 20 ವರ್ಷ ಬಾಳಿ ಬದುಕಿ ಅಣ್ಣ, ತಮ್ಮ, ಅತ್ತೆ, ಮಾವ, ತಂದೆ, ತಾಯಿ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೊಟ್ಟಿಗೆ ಬೆಳೆದು ಅತ್ಯಂತ ಸಂತೋಷವಾಗಿ ನಕ್ಕೊಂಡು ನಲ್ಕೊಂಡು ಇದ್ದಂತಹ ಹೆಣ್ಣು ಮಗಳನ್ನ ಏಕಾಏಕಿ ಮದುವೆ ಆಯಿತು ಅಂತ ಹೇಳಿ ಗಂಡನ ಮನೆಗೆ ಕಳಿಸ್ಬಿಡ್ತಾರೆ. ಆದರೆ ನಿಮಗೆ ಗೊತ್ತಿದೆ, ಮದುವೆಗೂ ಮುಂಚೆ ನಮ್ಮ ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಗಂಡನ ಮನೆಯನ್ನ ನೋಡಿರೋದಿಲ್ಲ, ಆ ಮನೆಯ ಯಾರ ಪರಿಚಯವೂ ಕೂಡ ಇರೋದಿಲ್ಲ. ಇನ್ನು ನೋಡಿ, ಹೆಣ್ಣಿಗೆ ಎಂತಹ ಒಂದು ಶಕ್ತಿ ಇದೆ. ಅವಳು ಆ ಗಂಡನ ಮನೆಗೆ ಹೋದ ತಕ್ಷಣ ಆ ಮನೆಯಲ್ಲಿ ಯಾರ್ಯಾರು ಹೇಗೇಗಿರ್ತಾರೋ, ಆ ಮನೆ ಹೇಗಿರುತ್ತೋ, ಅಲ್ಲಿ ಕೋಣೆ ಎಲ್ಲಿದೆ, ಅಲ್ಲಿ ಮನೆ ಎಲ್ಲಿದೆ, ಅಲ್ಲಿ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಏನೂ ಗೊತ್ತಿಲ್ಲ. ಎಲ್ಲವನ್ನ ಹೋದ್ಮೇಲೆ ಒಂದೊಂದಾಗಿ ಕಲಿತು ಅದನ್ನು ಅರಗಿಸ್ಕೊಂಡು ಅದನ್ನು ಎದುರಿಸುವ, ಅದರೊಟ್ಟಿಗೆ ಬಾಳುವ ಸಂಕಲ್ಪವನ್ನು ಮಾಡ್ತಾಳೆ. ಇದು ಅವಳಿಗೆ ಯಾವ ಶಿಕ್ಷಣದಲ್ಲೂ ಸಿಗೋದಿಲ್ಲ. ಅವಳಿಗೆ ಸಿಗೋದು ಎಲ್ಲಿ ಅಂದರೆ ಅವಳು ತಾಯಿ ಕೊಟ್ಟಂತಹ ಸಂಸ್ಕಾರ ಮತ್ತು ಮೌಲ್ಯದಲ್ಲಿ. ಹೀಗೆ ಈ ಮನೆಯಲ್ಲಿಯೂ ಕೂಡ ನಮ್ಮ ಗರತಿ ಅತ್ತೆ, ಮಾವ, ತಮ್ಮ ಯಜಮಾನರು, ಯಜಮಾನರ ಅಣ್ಣ, ಬಾವ, ಬಾವಯ್ಯ, ಬಾವಯ್ಯನ ಹೆಂಡತಿ ಇವಳಿಗೆ ಅಕ್ಕನಾಗಬೇಕು, ಓರ್ಗಿತಿ ಆಗ್ಬೇಕು. ಆಮೇಲೆ ಯಜಮಾನರ ತಮ್ಮ ಮೈದುನ, ಈ ಎಲ್ಲರ ಜೊತೆ, ಆ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಸದಸ್ಯರ ಜೊತೆ, ಆ ಮನೆಯ ಕೆಲಸದ ಆಳು ಕಾಳುಗಳ ಜೊತೆ ಹೇಗೆ ಎಲ್ಲರೊಟ್ಟಿಗೆ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಾಯಿ ತುಂಬಾ ಚಂದವಾಗಿ ಕಲಿಸಿ ಕಳಿಸ್ಕೊಟ್ಟಿರ್ತಾಳೆ. ನಮ್ಮ ಗರತಿ ಆ ಮದುವೆಯಾಗಿ ಗಂಡನ ಮನೆಗೆ ಬರುವ ಸಂದರ್ಭದಲ್ಲಿ ತಾಯಿ ತನ್ನ ಮಗಳನ್ನ ಬಾಚಿ ಅಪ್ಕೊಂಡು ಆ ಕಿವಿಯಲ್ಲಿ ಒಂದಷ್ಟು ಮೌಲ್ಯದ ಸಂಸ್ಕಾರದ ಮಾತುಗಳನ್ನ ಹೇಳಿ ಕಳಿಸ್ಕೊಟ್ಟಿದ್ದಾಳೆ. ಏನ್ ಹೇಳಿದಾಳೆ? ಕರಿಸೀರೆ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೋಣ್ಯಾಗ ನಿಂತು ನಗಬೇಡ, ನಡುವೋಣ್ಯಾಗ ನಿಂತು ನಗಬೇಡ, ನನ್ನ ಮಗಳೇ ತವರಿಗೆ ಮಾತಾ ತರಬೇಡ. ಕರಿಸೀರೆ ಉಡಬೇಡ. ಕಪ್ಪು ಅನ್ನೋದು ಒಂದು ಅಶುಭವಾದ ಸಂಕೇತ. ಇಲ್ಲಿ ಕರಿ ಸೀರೆ ಅಂದ್ರೆ ಕಪ್ಪು ಸೀರೆ ಉಟ್ಕೋಬೇಡ ಅಂತ ಅನ್ನೋ ಅರ್ಥದಲ್ಲಿ ಹೇಳಿಲ್ಲ. ಮನೆಯವರ ಎಲ್ಲ ಸದಸ್ಯರಿಗೆ ಒಪ್ಪವಾಗುವಂತಹ ಉಡುಪುಗಳಿರಬೇಕು. ನಮ್ಮ ಸಂಸ್ಕಾರವನ್ನ ನಮ್ಮ ಉಡುಪುಗಳು ಕೂಡ ತೋರಿಸ್ಕೊಡ್ತವೆ. ನಾವು ಹೇಗಿದ್ದೀವಿ ಅನ್ನೋದನ್ನ ನಮ್ಮ ಉಡುಪು ಕೂಡ ಕೆಲವು ಸತಿ ತೋರಿಸ್ಕೊಡುತ್ತೆ. ಆಮೇಲೆ ಕಡಿವಾಣ ಬಿಡಬೇಡ. ಕಡಿವಾಣ ಅಂತಂದ್ರೆ ನೋಡಿ, ಕುದುರೆಗೆ ಕಡಿವಾಣ ಹಾಕಿರ್ತಾರೆ ಅದರ ವೇಗವನ್ನ ನಿಯಂತ್ರಣ ಮಾಡಲಿಕ್ಕೆ. ಹಾಗೇನೆ ಕಡಿವಾಣ ಬಿಡಬೇಡ ಅಂತಂದ್ರೆ, ಕಂದ ನೀನು ಮಾತನಾಡಬೇಕಾದ್ರೆ ನೀನು ಯೋಚನೆ ಮಾಡಿ ಮಾತನಾಡು, ಅದು ಹೃದಯದಿಂದ ಬರಲಿ, ಬಾಯಿಗೆ ಏನು ಬರುತ್ತೆ ಅದನ್ನೇ ಮಾತಾಡಬೇಡ. ನಿನ್ನ ಮಾತಿನಲ್ಲಿ ಒಂದು ನಿಯಂತ್ರಣ ಇರಲಿ. ಯಾಕೆಂದ್ರೆ ಒಂದ್ಸತಿ ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಒಂದು ಮಾತಲ್ಲಿ ಜಗತ್ತನ್ನೇ ಗೆಲ್ಬೋದು, ಇನ್ನೊಂದು ಮಾತಿನಲ್ಲಿ ಇಡೀ ಮನೆಯನ್ನೇ ಸ್ಮಶಾನ ಮಾಡ್ಬಿಡ್ಬೋದು. ಆದ್ರಿಂದ ಕಡಿವಾಣ ಬಿಡಬೇಡ. ಮೂರನೇ ಸಾಲು ಎಷ್ಟು ಚೆನ್ನಾಗಿದೆ ನೋಡಿ. ನಡು ಓಣ್ಯಾಗ ನಿಂತು ನಗಬೇಡ. ಏನದ್ರ ಅರ್ಥ? ನಿನ್ನ ಮನೆಯ ಯಾವುದೇ ವಿಚಾರಗಳನ್ನ ಹಾದಿರಂಪ ಬೀದಿರಂಪ ಮಾಡಬೇಡ. ನಿನ್ನ ಸಮಸ್ಯೆಗಳನ್ನ ನೀವುಗಳೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ. ಕೊನೆಯ ಸಾಲು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಕೊನೆಯದಾಗಿ ಹೇಳ್ತಾಳೆ ಆ ತಾಯಿ, ಕಂದ, ತವರಿಗೆ ಮಾತ ತರಬೇಡ. ನಿನ್ನ ಮನೆಯ ವಿಚಾರವಾಗ್ಲಿ, ನಿನ್ನ ವಿಚಾರವಾಗ್ಲಿ, ನಿಮ್ಮ ಮಗಳು ಹಂಗಂತೆ, ನಿಮ್ಮ ಮಗಳು ಹಿಂಗಂತೆ ಅಂತ ಯಾರೋ ಮೂರನೇ ವ್ಯಕ್ತಿಗಳು ಯಾರ್ಯಾರ್ದೋ ಬಾಯಿನಲ್ಲಿ ಕಿವಿನಲ್ಲಿ ಬಂದು ನನ್ನ ಕಿವಿಗೆ ಅದು ಮುಟ್ಟಬಾರ್ದು. ತವರಿಗೆ ಮಾತನ್ನ ತರದಂಗೆ ಬಾಳು ನನ್ನ ಕಂದ ಅಂತ ಹೇಳ್ತಾಳೆ. ಮತ್ತೆ ಮುಂದುವರೆದು ಹೇಳ್ತಾಳೆ, ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ, ಮತ್ತೆ ಆಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ನನ್ನ ಮಗಳೇ ಅತ್ತಿ ಮನೆಯೊಳಗ ಬಾಳವುವ. ಈ ತ್ರಿಪದಿಯನ್ನ ಕೆಲವರು ಟೀಕೆ ಮಾಡಬಹುದು. ಅಂಜಿ ಅನ್ನೋ ಪದ ಬೇರೆ ಅರ್ಥವನ್ನೇ ಕೊಡುತ್ತೆ. ಹಂಚ್ಕೊಳ್ಳೋದು ಅಂದ್ರೆ ಗಡಗಡಗಡ ಅಂತ ನಡ್ಕೊಂಡಿರ್ಬೇಕು, ನೀ ತಲೆ ಬಗ್ಗಿಸ್ಕೋಬೇಕು, ಹೇಳ್ದಂಗೆ ಕೇಳಬೇಕು ಅಂತಲ್ಲ. ತಾಯಿ ಹೇಳಿರುವ ಆ ಪದದ ಅರ್ಥವೇ ಬೇರೆ. ಅತ್ತಿ ಮಾವನಿಗೆ ಅಂಜಿ ಅಂದ್ರೆ ಅರ್ಥ ಸೆಲ್ಫ್ ರೆಸ್ಪೆಕ್ಟು, ಗೌರವ ಅನ್ನೋದನ್ನ ನಾವು ಕೊಟ್ಟು ತಗೊಳ್ಬೇಕು. ನಾವು ಪ್ರೀತಿ ಗೌರವಗಳನ್ನ ಕೊಟ್ಟರಲ್ವೇ ತಗೊಳ್ಳೋಕೆ ನಮಗೆ ಅರ್ಹತೆ ಇರ್ತಕ್ಕಂಥದ್ದು. ಆ ತಾಯಿ ನಮ್ಮ ಗರತಿಗೆ ಹೇಳಿ ಕಳಿಸಿರೋ ಮಾತದು. ಅತ್ತಿ ಮತ್ತು ಮಾವನಿಗೆ ಅಂಜಿ, ಅವರಿಗೆ ಗೌರವವಾಗಿ ನಡ್ಕೋ. ಮತ್ತೆ ಆಳುವ ದೊರೆ ನಿಮ್ಮ ಯಜಮಾನರು, ಅವ್ರ ಹತ್ರನೂ ಅಷ್ಟೇ ಪ್ರೀತಿ ಗೌರವಗಳು ಎಲ್ಲವೂ ಕೂಡ ಒಂದು ಆರೋಗ್ಯಕರವಾಗಿ ಇರಬೇಕು. ಹೀಗೆ ನೀನು ಎಲ್ಲರಿಗೆ ಗೌರವವನ್ನು ಕೊಟ್ಟು ಎಲ್ಲರಿಂದ ಗೌರವವನ್ನು ಪಡೆದು ಒಂದು ಅದ್ಭುತವಾದ ಬದುಕನ್ನು ನೀನು ಅತ್ತೆ ಮನೆಯಲ್ಲಿ ಬಾಳಿ ಸಾಧನೆ ಮಾಡಿ ತೋರಿಸ್ಬೇಕು ನನ್ನ ಕಂದ ಅಂತ ಹೇಳ್ತಾಳೆ. ತಾಯಿ ತನ್ನ ಮಗಳಿಗೆ ಮೌಲ್ಯದ ಮಾತುಗಳನ್ನು ಹೇಳಿ ಕೊನೆಯದಾಗಿ ಮತ್ತೊಂದು ಬಹಳ ಎಚ್ಚರಿಕೆಯ ಒಂದು ಮುಖ್ಯವಾದ ವಿಚಾರವನ್ನು ಹೇಳ್ತಾಳೆ. ಕಂದ, ಈ ಮಾತನ್ನ ನೀನು ಯಾವಾಗಲೂ ನಿನ್ನ ಹೃದಯದಲ್ಲಿ ಇಟ್ಕೋ, ಯಾವತ್ತೂ ಮರಿಬೇಡ ಅಂತ ಹೇಳ್ತಾಳೆ. ಏನ ಮಾತು? ನೆರಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗ ಭೇದ ಬಗಿಬ್ಯಾಡ, ಮನೆಯಾಗ ಭೇದ ಬಗಿಬ್ಯಾಡ ನನ್ನ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ, ತುಂಬಿದ ಮನೆಯ ಒಡಿಬ್ಯಾಡ. ಎಂತಹ ಅದ್ಭುತವಾದ ಮಾತುಗಳನ್ನ, ಎಷ್ಟು ಮೌಲ್ಯಯುತ ಮಾತುಗಳನ್ನ ತಾಯಂದಿರು ತಮ್ಮ ಮಕ್ಕಳಿಗೆ ಹೇಳ್ ಕಳಿಸ್ತಿದ್ರು.
ಹೋಗೋಕ್ಕೂ ಮುಂಚೆ ನಮ್ಮ Singapore Kannada Studio ಯೂಟ್ಯೂಬ್ ಚಾನಲ್ನ ಯಾರಾದರೂ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. Thank you.